ಅಧ್ಯಕ್ಷ ನಮ್ಮದು ಮೈಸೂರು ಜಿಲ್ಲಾ ಅಧ್ಯಕ್ಷ KRS ಪಕ್ಷ, ರಾಜ್ಯ ಉಪಾಧ್ಯಕ್ಷರು.
ಬನ್ನಿ ಮಾತಾಡೋಣ, ಆಯ್ತಾ? ಬಂಧುಗಳೇ, ನಾವು ಇವತ್ತು ತಲಕಾಡಿನ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗೆ ಬಂದಿದ್ದೀವಿ. ಇವತ್ತು ಶನಿವಾರ. ಒಬ್ರು ರೋಗಿ ನಮ್ಗೆ ಹೇಳಿದ್ರು ಇಲ್ಲಿ ಯಾರು ಇರೋದೇ ಇಲ್ಲ ಸರ್ ಅಂತ. ಅವರು ಏನ್ ಯಜಮಾನ್ರೆ ನಿಮ್ಮ ಹೆಸರು?
ಬನ್ನಿ, ನಿಮ್ಮ ಹೆಸರೇನು?
ನಂಜುಂಡಪ್ಪ ಅನ್ನುವಂಥವ್ರು ಹಿಂಗೆ ಯಾರು ಇಲ್ಲ ಅಂತ ಮಾಹಿತಿ ಹೇಳಿದ್ರು. ನಾವು ಆ ಕಾರಣಕ್ಕಾಗಿ ಇಲ್ಲಿ ನೋಡೋಣ ಅಂತ
ನಿಮ್ಮ ಹೆಸರೇನು? ಹಾಂ, ನಂಜುಂಡ ಕಣಪ್ಪ.
ಇಲ್ಲಿ ಬಂದ್ ನೋಡಿದ್ರೆ ಡಾಕ್ಟರ್ ಇಲ್ಲ, ಯಾರಿಲ್ಲ. ಇಲ್ಲಿ 30 ಬೆಡ್ ಹಾಸಿಗೆ ಇರುವಂತ ಒಂದು ಆಸ್ಪತ್ರೆ. ಎಷ್ಟು ಜನ ಇಲ್ಲಿ ಸ್ಟಾಫ್ ಇರ್ತಾರೆ ಇವ್ರೆ?
ಎಷ್ಟು ಜನ ಇದ್ದಾರೆ?
ಸರ್, ಒಂದು 40 ಇದೆ ಎಲ್ಲ ಪ್ಯಾರಾಮೆಡಿಕಲ್ ಎಲ್ಲ ಸ್ಟಾಫ್ ಸೇರಿ 35 to 40
ಎಲ್ಲ ಸೇರಿ 40 ಜನ ಇದ್ದೀರಾ? ಅಲ್ಲ, ಇದರಲ್ಲಿ ನಿಮ್ಮ ರಿಜಿಸ್ಟರ್ ಇರುವಂತವ್ರು ಎಷ್ಟು ಜನ?
ನಿಮ್ಮ ನೌಕರರು ಎಷ್ಟು ಜನ ಇರ್ತಾರೆ?
ಒಂದು 35 to 40% 40 members ಇದ್ದಾರೆ ಸರ್ ಸ್ಟಾಫ್.
ಇವಾಗ ಇವತ್ತು ಎಷ್ಟು ಜನ ಇದ್ದಾರೆ ಇಲ್ಲಿ?
ಸರ್, ಶಿಫ್ಟ್ ಡ್ಯೂಟಿಗಳಿರ್ತವೆ ಸರ್.
ಅದೇ ಈಗ ಎಷ್ಟು ಜನ ಇದ್ದಾರೆ?
ಈಗ ನಾವು 4 ಮಂದಿ ಇದ್ದೀವಿ
40 ಜನ ಇರ್ಬೇಕಾಗಿರುವಂತ ಸ್ಥಳದಲ್ಲಿ ಶಿಫ್ಟ್ ಅಲ್ಲಿ ಇರ್ಲಿ, ಅದರಲ್ಲಿ 20 ಜನನಾದ್ರೂ ಇರ್ಬೇಕಲ್ಲ.
ಶಿಫ್ಟ್ ಡ್ಯೂಟಿಗಳು ಸರ್.
ಶಿಫ್ಟ್ ಇರ್ಬೇಕು ತಾನೆ?
ಶಿಫ್ಟ್ ಆದ್ರೆ 20 ಮೆಂಬರ್ ಆದ್ರೂ ಇರ್ಬೇಕು. ಡಾಕ್ಟರ್ ಎಷ್ಟು ಜನ ಇಲ್ಲಿಗೆ?
ಸರ್, 4 ಮೆಂಬರ್ಸ್
4 ಜನ ವೈದ್ಯರು. ಅವರು ಚೀಫ್ ಯಾರು?
ಸರ್. ಡಾಕ್ಟರ್ ದೇವರಾಜ್ ಅಂತ ಬಂದಿದ್ದಾರೆ ಸರ್ ಈಗ ರೀಸೆಂಟಾಗಿ.
ಅವ್ರು ಯಾವ ಊರಿನವರು?
ಗೊತ್ತಿಲ್ಲ ಸರ್, ರೀಸೆಂಟಾಗಿ
ಫೋನ್ ಹಾಕಿ.
ಅವ್ರು ಇಲ್ಲಿಲ್ವಾ ಇಲ್ಲಿ?
ಫೋಟೋ ಗಿಟೋ ಹೊಡಿತಾವ್ರ ಅವರು.
ಕಮ್ಯುನಿಟಿ ಅಂದ್ರೆ ಎಲ್ಲ
ನಂಗೆ ಹೊಡ್ಕೊಳ್ತಾರ ಬಾ.
ಇರಿ ಮಾತಾಡಿ.
ನೋಡಿ, ಇದು ಯಾವ ತರ ವ್ಯವಸ್ಥೆ ಅಂದ್ರೆ ಏನಾದ್ರೂ ತುರ್ತಾದ್ರೆ ಎಲ್ಲಿಗೆ ಹೋಗ್ಬೇಕು ಇಲ್ಲಿಂದ?
ಅವ್ರ ನಂಬರ್
ಸರ್, ನಾವು ನೋಡ್ತೀವಿ ಸರ್, ಸ್ಟಾಫ್ ನರ್ಸ್ ನಾನು ನೋಡ್ತೀನಿ ಸರ್. ಬಟ್ ಡಾಕ್ಟ್ರು ಯಾಕೆ ಇಲ್ಲ ನನಗೆ ಗೊತ್ತಿಲ್ಲ ಸರ್.
ಈಗ 4 ಜನ ಡಾಕ್ಟರ್ಗಳು ಇರುವಂತ ಈಗ
ನೀವು ಎಷ್ಟು ಅಂತ ನೋಡ್ತೀರಿ ನೀವು?
ಸರ್
ಸಂಬಳ ಬರೀ ಅವ್ರು ಡಾಕ್ಟರ್ ಬರೋ ಸಂಬಳ ನಿಮ್ಗೆ ಕೊಡ್ತಾರ ಅವತ್ತು? ಇಲ್ಲ ಅಲ್ವಾ? ನೀವೇನಾಗಿದ್ದೀರಿ ಇವ್ರ? ಗ್ರೂಪ್ ಡಿ ನೌಕರರು.
ಡಿ ಗ್ರೂಪ್ ನೌಕರರು ನೀವು.
ನೀವಿಬ್ರೇ ಇರೋದು ಈಗ ಕಾಣಿಸ್ತಾ ಇರೋದು.
ಸಿಸ್ಟ್ರ್ ಇದ್ದಾರೆ ಸರ್.
ಎಲ್ಲಿದ್ದಾರೆ ತಾಯಿ?
ಇಷ್ಟು ಇಲ್ಲಿ
ಎಲ್ಲಿದ್ದೀರಿ? ಬನ್ನಿ, ಒಂದ್ ಸ್ವಲ್ಪ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಯಾಕೆಂದ್ರೆ ಇರುವಂತವ್ರಾದ್ರೂ ಕಾಣಿಸ್ಬೇಕಲ್ಲ ಇವ್ರಿದ್ರು ಅಂತ. ನೀವು ಇದ್ದೀರಾ ಇಲ್ಲಿ ಅವರ? ನೀವೇನಾಗಿದ್ದೀರಿ?
ಆಂಬುಲೆನ್ಸ್ ಇದೆ.
ಡ್ರೈವರ್, ಆಂಬುಲೆನ್ಸ್ ಡ್ರೈವರ್.
ಈಗ ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ ಸರ್ ಇಲ್ಲಿ?
ತುರ್ತು ಕೆಲಸ ಮಾಡ್ತೀರಾ?
ಇದ್ದಾರೆ ಸರ್.
ಎಷ್ಟು ಜನ?
4 ಜನ, 4 ಜನ
5 5 5 ಸರ್.
5 ಜನ ಡಾಕ್ಟರ್ಗಳಿದ್ದಾರೆ. ಈಗ 5 ಜನ ಡಾಕ್ಟ್ರಲ್ಲಿ ಈ ಟೈಮಲ್ಲಿ ಡಾಕ್ಟರ್ ಇಲ್ಲ ಅಂದ್ರೆ, ಇವ್ರು ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರಾಗ್ತಾರೆ ಅಲ್ವಾ?
ಇಲ್ಲಿ. ಈಗ ಯಾರಾದ್ರೂ ಒಬ್ರು ರೆಸಿಡೆನ್ಷಿಯಲ್ ಡಾಕ್ಟರ್ ಇರ್ಲೇಬೇಕಲ್ಲ ಇಲ್ಲಿಗೆ.
ಇನ್ಚಾರ್ಜ್ ತಗೊಳ್ಳೇಬೇಕಲ್ವಾ?
ಇದು ಪ್ರೈಮರಿ ಹೆಲ್ತ್ ಸೆಂಟರ್ಗಿಂತ ನೀವು ಏನ್ ಬನ್ನಿಯಪ್ಪ, ನಿಮ್ಮ ಹೆಸರು? ಯಾಕೆ ಆರೋಗ್ಯ ಸರಿ ಇಲ್ವಾ? ಇದು ಬ್ಯಾಂಡೇಜ್ ಹಾಕಿದ್ದೀರಾ?
ಸ್ವಲ್ಪ ಫೀವರ್.
ಮುಂದೆ ಮುಂದೆ
ಹುಷಾರಿಲ್ವಾ? ನೀವು ಇಲ್ಲೇ ಸ್ಟಾಫ್ ಆಗಿ.
ಹೌದು.
ಏನ್ ಹೆಸರು ತಮ್ಮದು?
ಪವಿತ್ರ.
ಪವಿತ್ರ. ಎಷ್ಟು ಜನ ಡಾಕ್ಟರ್ ಇರ್ತಾರಪ್ಪ ಇಲ್ಲಿ? ಹೇಳಿ, ನಾಚ್ಕೋಬೇಡಿ, ಹೇಳ್ಬೇಕು.
ಹೇಳಿಮ್ಮ, ಏನಿಲ್ಲ.
ಈಗ ನೀವು ಸರ್ಕಾರಿ ನೌಕರಲ್ವಾ? ಸರ್ಕಾರಿ ನೌಕರರ ಪ್ರೈವೇಟಾ? ಸರ್ಕಾರಿ ನೌಕರಲ್ವಾ? ಮತ್ತೆ ಇಲ್ಲಿ ನೋಡಿ, ಈಗ ಯಾವುದೇ ಒಂದು ಸಮಸ್ಯೆ ಆದ್ರೆ ಸಂಬಳ ತಗೊಳ್ಳುವಂತವ್ರು 40 ಜನ, ಕೆಲಸ ಮಾಡುವಂತವ್ರು 4 ಜನ. ಇದು ಯಾವ ರೀತಿ?
ಈಗ ಅವರ ಈಗ ಹಾಕೊಂಡಿರೋದು ಅದನ್ನು
ಇದನ್ನೇ ನಾವು ಕೇಳ್ತಾ ಇರುವಂತದ್ದು. ಬನ್ನಿ, ನಾವು ಮಾತಾಡೋಣ ಹೊರಗಡೆ.
ಗುರು ಬೈಲೆ
ಅವ್ರ ಇನ್ಚಾರ್ಜ್ ಬನ್ನಿ ಸಂಗೀತ
ಅದೇನು ಮಾತ್ರೆ ತಗೊಳ್ಳಿ, ಅವ್ರಿಗೇನು ಮಾತ್ರೆ ಅಂತ ಕೊಡಿಯಪ್ಪ.
ಲೈವ್ ಹಿಡ್ಕೊಂಡು ಹೋಗಿ ಕಣ.
ಅವ್ರಿಗೆ.
ಬನ್ನಿ.
ಹಾಂ,
ಅವ್ರು ಈಗ ಬಂದಿರೋದು.
ಇಲ್ಲ ಮಾಡ್ಕೊಡ್ತೀನಿ ಸರ್, ಖಂಡಿತ ಕೊಡೋಣ.
ಸರ್ ಬನ್ನಿ, ಅರೆ ಬನ್ನಿ.
ಇರಿ ಇರಿ ಇರಿ.
ಬನ್ನಿ, ಇಟ್ಕೊಳ್ಳಿ ಅದೇನ್ ಮಾತ್ರೆ.
ಈಗ
ನೋಡಿ, ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕಮ್ಯುನಿಟಿ ಹೆಲ್ತ್ ಸೆಂಟರ್, ಇಲ್ಲಿ 40 ಜನ ಸ್ಟಾಫ್ ಇದ್ದಾರೆ. ತಲಕಾಡಿನಲ್ಲಿ 40 ಜನ ಕೆಲಸ ಮಾಡುವಂತ ಜಲದಲ್ಲಿ 4 ಜನ, ಒಬ್ರು ಡ್ರೈವರ್ ಇದ್ದಾರೆ, ಒಬ್ರು ಸ್ಟಾಫ್ ನರ್ಸ್ ಇದ್ದಾರೆ, ಒಬ್ರು ಲೇಡಿ, ಒಬ್ರು ಜೆಂಟ್ಸು, ಇನ್ನೊಬ್ರು ಡಿ ಗ್ರೂಪ್ ನೌಕರರು. ಅಂದ್ರೆ ಈ ವ್ಯವಸ್ಥೆ ಯಾವ ತರ 40 ಜನ ಸಂಬಳ ತಗೊಳ್ಳೋದು ಈ ಆಸ್ಪತ್ರೆಯಿಂದ, ಜನಗಳ ರಕ್ಷಣೆ, ಜನಗಳಿಗೆ ಹೆಲ್ತ್ ಸರ್ವಿಸ್ ಕೊಡ್ತೀವಿ ಅಂತ. ಆದ್ರೆ 4 ಜನ ಕೆಲಸ ಮಾಡ್ತಾರೆ. ಅಂದ್ರೆ ತುರ್ತು ಸಂದರ್ಭ ಬಂದ್ರೆ ಇವ್ರು ಎಲ್ಲಿಗೆ ಹೋಗ್ತಾರೆ? ಇದು ಪ್ರಶ್ನೆ. ಇಲ್ಲಿ ಯಾರು ಕೇಳೋರಿಲ್ಲ. ಇದು ಗಂಗರ ರಾಜಧಾನಿ ತಲಕಾಡು, ಏನೆಲ್ಲ ಹೆಸರು, ಅಬ್ಬಬ್ಬ ಅಬ್ಬ. ಇಲ್ಲಿಯ ಮಿನಿಸ್ಟರ್ಗಳು, ಇಲ್ಲಿ ಯಾರು ಇಲ್ಲಿಗೆ MLA ಅವ್ರೇನಾಗಿದ್ರು
ಹಿಂಗೆ ಹೋಗ್ಕೊಡ್ಬೇಕಾ? ಹಿಂಗೆ ಹೋಗ್ಕೊಡ್ಬೇಕಾ? ನೀ ಯಾಕೆ ಬಂದೆ ದಂಡಕ್ಕೆ?
ಅವರು ಡಾಕ್ಟರ್.
ಇವಾಗ
ಡಾಕ್ಟ್ರು ಅಣ್ಣ ಅವರು. ಅದನ್ನ ನಾನು ಹೇಳ್ತಾ ಇರೋದು, ಡಾಕ್ಟರ್ ಕ್ಷೇತ್ರದಲ್ಲಿ ಡಾಕ್ಟರ್ಗಳು ಕೆಲಸ ಮಾಡೋದಿಲ್ಲ.
ನಮ್ಮ ಕಡೆಯವ್ರು ನಾನು ಮಾತಾಡ್ತೀನಿ. ಯಾಕೆ?
ವೈದ್ಯರು ಅವರು ಡಾಕ್ಟರ್ ಹೆಸರಿಗೆ ಮಾತ್ರ ಡಾಕ್ಟ್ರಾ ಇಲ್ಲ ನಿಜವಾಗ್ಲೂ ಡಾಕ್ಟ್ರಾ ಅಂತ ಗೊತ್ತಿಲ್ಲ.
ಅಷ್ಟೇ. ಆಯ್ತು,
ಅವರು ಏನಾದ್ರೂ ಫೇಕ್ ಸರ್ಟಿಫಿಕೇಟ್ ತಗೊಬಿಟ್ರಾ ಏನು ಅಂತಾನೂ ಗೊತ್ತಿಲ್ಲ. ಡಾಕ್ಟ್ರು ತಮ್ಮ ಕ್ಷೇತ್ರದಲ್ಲೇ ವೈದ್ಯರನ್ನ ಬಿಡ್ತಾ ಇಲ್ಲ ಕೆಲಸ ಮಾಡೋದಕ್ಕೆ ಅಂದ್ರೆ ಏನ್ ವಿಚಾರ? ನಾವು ಕೇಳುವಂತದ್ದು ಇಷ್ಟೇ, ಪ್ರಾಮಾಣಿಕವಾಗಿ ನನಗೋಸ್ಕರ ಅಲ್ಲ, ತನ್ನ ಕ್ಷೇತ್ರದ ಜನರ ರಕ್ಷಣೆಗಾಗಿ, ತನ್ನ ಕ್ಷೇತ್ರದ ಜನಗಳು ಅನುಕೂಲಕ್ಕಾಗಿ ನಾವು ಕೇಳ್ತಾ ಇದೀವಿ. ನಿಮಗೆ ಮತ ಕೊಟ್ಟವರ ಅನುಕೂಲಕ್ಕಾಗಿ ಕೇಳ್ತಾ ಇದೀವಿ.
ಬಾ ಚಿಕ್ಕಣ, ನೀ ಬಾ, ನೀ ಬಾ, ನೀ ಬಾ,
ಮಹಾದೇವಪ್ಪ ಅವರೇ, ನಮಗೂ ನಿಮ್ಗೂ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ದ್ವೇಷ ಯಾವುದೂ ಇಲ್ಲ. ನಾವು ಹೇಳ್ತಾ ಇರುವಂತದ್ದು, ನೀವು ನಿಮ್ಮದೇ ಕ್ಷೇತ್ರದಲ್ಲಿ ಈ ರೀತಿ ಪರಿಸ್ಥಿತಿ ಆದ್ರೆ ಇರ್ಲಿ, ನೀವು ಕೆಲಸ ಮಾಡಿ ಬಿಡಿ.
ನೀ ಬಾ, ನೀ ಬಾ.
ಅವ್ರು ಇರ್ಲಿ, ಅವ್ರು ಹಾಕೊಳ್ಳಿ.
ಡಾಕ್ಟರ್ ನಂಬರ್ ಇಷ್ಟ ಮಾತಾಡ್ಬೋದು.
ನಿಮ್ ಡಾಕ್ಟರ್ ನಂಬರ್ ಇದೆಯಾ ಡಾಕ್ಟರ್ದು?
ನಂಬರ್
ಯಾರ್ದು ಕೊಡಿ, ಕೊಡಿ, ದಯವಿಟ್ಟು ನಂಬರ್ ಕೊಡಿ.
ನಂಬರ್ ಕೊಡಿ, ನಂಬರ್ ಕೊಡಿ,
ಯಾರಿದ್ದಾರೆ ಕೊಡಿ. ಇವತ್ತು ಡ್ಯೂಟಿ ಡಾಕ್ಟರ್ ಯಾರು ಇರ್ಬೇಕಾಯ್ತು, ಅವ್ರು ಯಾರು ಇಲ್ಲ ಅನ್ನೋದನ್ನ ಕೊಡಿ.
ಅವ್ರ ನಂಬರ್ ಕೊಡಿ. ಬೆಳಗ್ಗೆ ಯಾರು ಬಂದಿದ್ರು ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರು ಕೊಡಿ ಸರ್ ಅವ್ರು.
ನೋಡಿ ಬಂಧುಗಳೇ, ಈ ರೀತಿಯ ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂತದ್ದು. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಗ್ರಾಮಗಳು ಲೆಕ್ಕಕ್ಕಿಲ್ಲ. ಯಾವುದು ನಗರಾಭಿವೃದ್ಧಿ, ನಗರಗಳನ್ನ ಅಭಿವೃದ್ಧಿ ಮಾಡ್ತಾವ್ರೆ. BBMP ಅನ್ನ ದೊಡ್ಡದಾಗಿ ಮಾಡಿ, ಅದಕ್ಕೇನ್ ಹೆಸರು, ಏನೋ ಒಂದು ಹೆಸರು ಕೊಟ್ಟವ್ರಲ್ಲ ಈಗ, BBMPಗೆ ದೊಡ್ಡ ಹೆಸರು ಮಾಡ್ತಾ ಇದಾರೆ. ಆ ರೀತಿ ದೊಡ್ಡ ದೊಡ್ಡ ನಗರಗಳ ಇಷ್ಟನೇ ವಿನಃ ಇವರಿಗೆ ಬೇರೆ ಜನಗಳ ರಕ್ಷಣೆ, ಗ್ರಾಮದ ರಕ್ಷಣೆ.
ಅಲ್ಲ,
ಹೇಳಿ, ಏನ್ ನಂಬರ್ ಹೇಳಿ ಅಣ್ಣ.
ಮಾಡ್ತೀನಿ ಹೇಳಿ ನಂಬರ್ 9740
ರಕ್ಷಣೆಗಳನ್ನ ಕೊಡುವಂತ ಯಾಕೆಂದ್ರೆ ಎಲ್ಲ ನಗರಗಳಿಗೆ ಯಾಕೆ ಹೋಗ್ತಾ ಇದಾರೆ ಓಡಿ ಓಡಿ ವಲಸೆ ಅಂದ್ರೆ, ಇಲ್ಲಿ ಗ್ರಾಮಗಳಲ್ಲಿ ನಾವು ಬದುಕಟ್ಕೊಳಕ್ ಆಗಲ್ಲ. ಇಲ್ಲಿ ಯಾರಾದ್ರೂ ಬರ್ಲಿ, ಬೇರೆ ಬೇರೆ ದೇಶದವ್ರು ಬಂದು ಇಲ್ಲಿ ನಮ್ಮ ಜಾಗಗಳನ್ನ ವಶಪಡಿಸ್ಕೊಳ್ಳಿ, ನಾವು ಬೇಕಾದ್ರೆ ನಗರಕ್ಕೆ ಹೋಗ್ಬಿಡೋಣ, ಎಲ್ಲೋ ಒಂದ್ ಕಡೆ ಸಣ್ಣ ಸಣ್ಣ ಪುಟ್ಟದ ವ್ಯವಸ್ಥೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಿ ಯಾರು ನಮಗೆ ಸೇವೆ ಕೊಡೋದಿಲ್ಲ ಅನ್ನುವಂತ ಪರಿಸ್ಥಿತಿ.
30 ಬೆಡ್ ಇದ್ರೆ ಚಿಕಿತ್ಸೆ ಇಲ್ಲ, 30 ಬೆಡ್ ಇದ್ರೆ ಚಿಕಿತ್ಸೆ ಇಲ್ಲ.
30 ಬೆಡ್ಡು, 40 ಸಿಬ್ಬಂದಿಗಳು,
40 40 30 ಅಲ್ಲ 40.
ಸಿಬ್ಬಂದಿಗಳು.
ಅದರಲ್ಲಿ 5 ಡಾಕ್ಟ್ರು, ಒಬ್ರು ಚೀಫ್ ಡಾಕ್ಟ್ರು, ಇನ್ನು 4 ಜನ ಬಂದಿಲ್ಲ ಅಣ್ಣ. ಆ ಇದ್ರಲ್ಲಿ ಎಂಟ್ರಿ ಆಗಿದೆಯಾ ನೋಡಿ, ಅದನ್ನಾದ್ರೂ ಯಾರು ಅಟೆಂಡೆನ್ಸ್ ಅಲ್ಲಿ ನೋಡಿ ಒಂದ್ಸಲ ದಯವಿಟ್ಟು.
ಎಂಟ್ರಿ ಬುಕ್, ಎಂಟ್ರಿ ಬುಕ್
ಅಟೆಂಡೆನ್ಸ್ ಏನಾಗಿದೆ?
ಆಫೀಸಲ್ಲಿ ಸರ್, ಆಫೀಸಲ್ಲಿ
ನೋಡಿ, ಆಫೀಸರ್ ಇದ್ಮೇಲೆ
ಈಗ ನೀವೆಲ್ಲ ಸೈನ್ ಹೆಂಗ್ ಹಾಕ್ತೀರಿ?
ಕಾಮ್ಸ್ ಅಪ್ಲಿಕೇಶನ್ ಅಂತ ಒಂದು ಹೊಸದು ಬಂದಿದೆ ಸರ್.
ಅದ್ರಲ್ಲಿ ಹಾಕ್ತಾ ಇದ್ದೀರಾ? ಅದ್ರಲ್ಲಿ ತೋರಿಸಿ, ಅದನ್ನ ನೀವು ಹಾಕಿದಿರಾ, ಬೇರೆಯವ್ರು ಯಾರ್ಯಾರು ಹಾಕಿದಾರೆ ನೋಡೋಣ.
ಬಂಧುಗಳೇ, ಇವತ್ತು ನಾವು ಡಾಕ್ಟ್ರಿಗೂ ಫೋನ್ ಹಾಕಿದ್ರು ಕೂಡ ಡಾಕ್ಟ್ರು ಫೋನ್ ರಿಸೀವ್ ಮಾಡ್ತಿಲ್ಲ.
ನೋಡೋಣ ಕೊಡಿ. ನೋಡಿ, ಈಗ ನೀವು ಹಾಕಿದಿರಲ್ಲ, ಇನ್ ಬಾಕಿ ಯಾರ್ಯಾರು ಹಾಕಿದಾರೆ, ಯಾರ್ಯಾರು ಡ್ಯೂಟಿಲವ್ರೆ ಅಂತ ಹಾಕಿದಾರೆ ನೋಡೋಣ.
26ನೇ ತಾರೀಕು ಸರ್ ನಾನು.
ನೀವಿದ್ದೀರಾ, ಇನ್ ಬಾಕಿಯವ್ರು ಯಾರು ಕಾಣಿಸ್ತಾ ಅಲ್ವಾ?
ಹೌದು ಸರ್. ಇಲ್ಲಿ ಇದು ನಂದು ಇಂಡಿವಿಜುವಲ್ ಸರ್ ಇದು.
ಇದು ನೀವು ಹಾಕೋದೆ ಹಂಗಂದ್ರೆ ನೋಡಿ, ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಅಟೆಂಡೆನ್ಸ್ ಹಾಕಬಹುದು.
ಹೌದು, ನಾನು ಇಲ್ಲ ಸರ್, ಅದು ಇದ್ರ ಸರ್, ಇದು ಲೊಕೇಶನ್ ಫೈಂಡ್ ಆಗುತ್ತೆ.
ಲೊಕೇಶನ್ ಪಾಯಿಂಟ್ ಆಗುತ್ತೆ. ನಿಮ್ ಕೈಲೇ ಕೊಟ್ಟಿರ್ಬೋದಲ್ಲ ಮೊಬೈಲ್, ನೀವೇ
ಹೌದು ಸರ್.
ಮೊಬೈಲ್
ನೀವೇ
ಹಾಕಿರ್ಬೋದಲ್ಲ.
ಇಲ್ಲ, ಲೊಕೇಶನ್ ಇಲ್ಲಿ ಬಂದಮೇಲೆ ಅದು ತಗೊಳ್ಳೋದು ಸರ್.
ಹಾಕ್ಬೋದಲ್ಲ ಅಲ್ಲ?
ಅದು ಇಲ್ಲ ರೋಡ್
ಈಗ ಸರ್ ನಾವು
ಅಲ್ಲಲ್ಲ, ಅವ್ರು ಬಂದಿಲ್ಲ
ಸೈಡ್
ಫೋನ್ ಹಾಕಿ ಸರ್, ನಿಮ್ಮ ಹತ್ರನೇ ಇರುತ್ತಲ್ಲ ಅಲ್ವಾ?
ಅಂದ್ರೆ ಸಿಮ್ ಮೊಬೈಲ್ ನಿಮ್ಮ ಹತ್ರ ಇರ್ಬೋದಲ್ಲ.
ಈಗ ಒಂದು ಕೆಲಸ ಮಾಡಿ, ನಿಮ್ಮ ಹೆಸರು ಗೊತ್ತಾಗಿಲ್ಲ ಆಯ್ತು ಮೇಲೆ ಈಗ ಫೋನ್ ಹಾಕಿ ಸರ್, ಇನ್ಚಾರ್ಜ್ ನಮ್ಮ ಫೋನ್ ರಿಸೀವ್ ಮಾಡ್ತಾರೆ.
ಒಂದ್ ವಿಷಯ, ಅಧಿಕಾರಿಗಳು ಡಾಕ್ಟರ್ಗಳು ಯಾರೂ ಇಲ್ಲ ಅಂದ್ರೂ ಕೂಡ ಮೊಬೈಲ್ಗಳನ್ನ ಇಟ್ಬಿಟ್ಟು ಹೋದ್ರೆ ಇಲ್ಲೇ ಆಗಿರುತ್ತೆ.
ನೀವು ಫೋನ್ ಹಾಕಿ
ನಾನು ಇವತ್ತು ನಿಮ್ಮ ಇದರಲ್ಲಿ ತೆಗೆದು ನೋಡಿ ಎಷ್ಟು ಜನ ಹಾಜರಿ ಹಾಕಿದ್ದಾರೆ, ನೀವಿರೋದು ಎಷ್ಟು ಜನ. ನಮ್ಗೆ ಇದೊಂದು ಪ್ಲಸ್ ಪಾಯಿಂಟ್. ಶಿವಕುಮಾರ್, ಇವತ್ತು ಲೈವ್ ಆಗ್ತಾ ಇದೆ. ಇರುವಂತವ್ರು 4 ಜನ, ಬಾಕಿ ಎಷ್ಟು ಜನ ಸಿಬ್ಬಂದಿಗಳು ಹಾಜರಿ ಹಾಕಿದ್ದಾರೆ ಇದರಲ್ಲಿ ಆನ್ಲೈನ್ ಅಲ್ಲಿ ಇರುತ್ತೆ. ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಇವತ್ತು ದೂರ್ ಕೊಡ್ಬೇಕು, FIR ಮಾಡಿಸ್ಬೇಕು.
ಸರ್, ನೀವೇ ಮಾಡ್ಬೇಕಷ್ಟೇ,
ನೀವೇ ನಿಂತ್ಕೊಂಡು, ನಾವಿದ್ದೀವಿ, ಅದೇನಾಗುತ್ತೆ ಮುಂದಿನ ಹಂತದಲ್ಲಿ ಮಾಡೋಣ.
ನೀವೇ ಬರ್ಬೇಕು.
ಇದು ಬಂಧುಗಳ, ಇದನ್ನ ಸೂಕ್ಷ್ಮವಾಗಿ ನಾನು ಕೇಳ್ತಾ ಇರೋದಿಷ್ಟೇ, ಇಡೀ ರಾಜ್ಯದ ವ್ಯವಸ್ಥೆಯಲ್ಲಿ ಹದಗೆಟ್ಟು ಹೋಗೋದಕ್ಕೆ ಕಾರಣ ಈ ರಾಜಕಾರಣಿಗಳು. ಇದು ಸಿದ್ದರಾಮಯ್ಯ ಏನೆಲ್ಲ ಮಜವಾದಿ ಸಮಾಜವಾದವನ್ನ ಹೇಳ್ತಾ ಇರುವಂತಹ ಸಿದ್ದರಾಮಯ್ಯ ಮಜವಾದವನ್ನ ಮಾಡಿಕೊಂಡು ಇವತ್ತು ರಾಜ್ಯದಲ್ಲಿ ಈ ತರ ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲ, ಸಿಬ್ಬಂದಿಗಳಿಲ್ಲ. ಆದ್ರೆ ಎಲ್ಲರ
40 ಸಂಬಳನ 4 ಜನ ಕೊಟ್ಟು.
ಇರುವಂತಹ ಸಿಬ್ಬಂದಿಗಳು, ಇಷ್ಟು ದೊಡ್ಡ ಆಸ್ಪತ್ರೆ, 40 ಬೆಡ್ 30 ಬೆಡ್ನ ಆಸ್ಪತ್ರೆ ಇದೆ, ಆದ್ರೆ ಅವ್ರು ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದು ನಮ್ಮ ದೇಶದ, ನಮ್ಮ ರಾಜ್ಯದ ಸಿದ್ದರಾಮಯ್ಯ ಕೊಚ್ಕೊಳ್ತಾರೆ, ತೊಡೆ ತಟ್ತಾರೆ, ತೊಡೆ ತಟ್ರಿ, ನಿಮ್ಮ ತಾಕತ್ತೆಲ್ಲ ಇಲ್ಲಿ ತೋರಿಸ್ರಿ. ಜನಗಳು ಆಸ್ಪತ್ರೆಗೆ ಬಂದ್ರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಲ್ಲ, ಆಂಬುಲೆನ್ಸ್ ಎಲ್ಲ ಹೊರಗಡೆ ಮೈಸೂರು ಕಳಿಸ್ತಾರೆ. ಏನಾದ್ರೂ ಇಲ್ಲಿ
ಉಸ್ತುವಾರಿ ಸಚಿವರು ಕೂಡ.
ಬಂದ್ರ ಕೊಡಿ ಅವ್ರಿಗೆ. ಯಾರು ಇದಾರೆ? ಚೀಫಾ?
ಸರ್ ನಮಸ್ಕಾರ ಸರ್, ನಾನು ರವೀಂದ್ರ ಅಂತ, ಗ್ರಾಮಾಂತರ ಜಿಲ್ಲಾಧ್ಯಕ್ಷ, KRS ಪಕ್ಷ.
ಹಾಂ, ನಮಸ್ಕಾರ, ಹೇಳಿ. ಹಾಂ, ಹೇಳಿ ಹೇಳಿ.
ಸರ್, ಇಲ್ಲಿ ಯಾರೂ ಇಲ್ಲ, ಡಾಕ್ಟರ್ಗಳು ಇನ್ಚಾರ್ಜ್ ಇಲ್ಲ, ಜವಾಬ್ದಾರಿ ಯಾರು ಕೆಲಸ ಮಾಡ್ತಿಲ್ಲ. ಯಾರೋ ಒಬ್ರು ನರ್ಸ್ ಇದ್ದಾರೆ, ಇಬ್ಬರು ನರ್ಸ್ ಇದ್ದಾರೆ, ಒಬ್ರು ಡಿ ಗ್ರೂಪ್ ನೌಕರರು ಇದ್ದಾರೆ, ಅನಂತರ ಒಬ್ರು ಆಂಬುಲೆನ್ಸ್ ಡ್ರೈವರ್ ಇದ್ದಾರೆ.
ಹ್ಞೂ.
ಎಷ್ಟು ಜನ ಡಾಕ್ಟರ್ ಇರ್ಬೇಕು ಸರ್ ಇಲ್ಲಿ?
ಇಷ್ಟೊತ್ತು ತನಕ ಇಬ್ಬರು ಡಾಕ್ಟ್ರ್ ಮಾಡಿ ಬಂದಿದ್ದೀವಿ ಡ್ಯೂಟಿ.
ಡ್ಯೂಟಿ ಮಾಡಿದ್ರೆ ಅಲ್ಲಿ ರಿಜಿಸ್ಟರ್ಲಿ.
ಇರ್ಲಿ ಇರ್ಲಿ ಇರ್ಲಿ, ಅದನ್ನ ನಾವು ಕೇಳೋಣ.
ಹಾಂ
ಸರ್ ನಮಸ್ಕಾರ, ನನ್ನ ಹೆಸರು ಸೋಮ್ ಸುಂದರ್ ಅಂತ, KRS ಪಕ್ಷದ ಉಪಾಧ್ಯಕ್ಷ ಮಾತಾಡ್ತೀನಿ, ರಾಜ್ಯ ಉಪಾಧ್ಯಕ್ಷ. ಅದೇ ನೀವು ಹೊಸದಾಗಿ ಬಂದಿದ್ದೀರಾ ಅಂತ ಕೇಳ್ಪಟ್ಟೆ. ಇಲ್ಲಿ 40 ಜನ ಸಿಬ್ಬಂದಿಗಳಿರುವಂತ ಸ್ಥಳ, 30 ಬೆಡ್ ಇರುವಂತ ಆಸ್ಪತ್ರೆ ಅಂತ ಹೇಳಿದ್ದಾರೆ ಅಲ್ವಾ?
ಎಲ್ಲ ಕವರ್ ಆಗುತ್ತೆ.
ಇಲ್ಲಿ 4 ಜನಕ್ಕೆ ಮಾತ್ರ ಸಂಬಳ ಕೊಡ್ತಾರಾ, ಇನ್ ಬಾಕಿಯವ್ರಿಗೆ ಎಲ್ಲರೂ ಸಂಬಳ ತಗೊಳ್ತಾರ?
ಈಗಿರುವಂತ ಸಿಬ್ಬಂದಿ 4 ಜನ. ಇದು ಹೇಗೆ ಸಾಧ್ಯ? ಈ ಆಸ್ಪತ್ರೆ ಹೇಗೆ ನಡೆಯುತ್ತೆ ಹೇಳಿ. ನೀವೇನ ದೇವರಾಜ್ ಸರ್, ನೀವೇನ
ರಜೆ ಎಲ್ಲರೂ ಬಂದು ಮಾಡಿದ್ದಾರೆ.
ಚೀಫಾ ಇದಕ್ಕೆ?
ಹೌದು ಹೌದು ಹೌದು. ನಾನು ಮೊನ್ನೆ ಬಂದೆ, ರಿಪೋರ್ಟ್ ಮಾಡ್ಕೊಂಡಿದ್ದೇನೆ. ಅದೇ ಇನ್ನು ಮೀಟ್ ಮಾಡ್ತೇನೆ ನಿಮ್ಮನ್ನು, ಮಾತಾಡುವ ತೊಂದರೆ ಇಲ್ಲ. ಈಗ ಗೊತ್ತಲ್ಲ ನಿಮ್ಗೆ, ಹಿಂದಿನಿಂದ ನಿಮ್ಗೆ ಗೊತ್ತಲ್ವಾ.
ಮಾತಾಡೋಣ
ಈಗ ನೀವು ಹಾಸ್ಪಿಟಲ್ ಎಲ್ಲ ಸ್ಮೂತ್ ಆಗಿ ರನ್ನಿಂಗ್ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಕೊಂಡು ಹೋಗುವ ಎಲ್ಲ ನಿಮ್ಗೆ ಗೊತ್ತಿದೆ. ನೀವು ಸಹಕಾರ ಕೊಡ್ಬೇಕು. ಅದು ನಿಮ್ಮ ಹಾಸ್ಪಿಟ್ಲು, ನಮ್ಮ ಹಾಸ್ಪಿಟ್ಲು, ಎಲ್ಲರದ್ದು ಬೇಕಲ್ವಾ.
ಖಂಡಿತ.
ಎಷ್ಟು ವರ್ಷದಿಂದ ನಿಮ್ಗೆ ಗೊತ್ತು ಅಲ್ಲಿ.
ಅಲ್ಲಲ್ಲ, ಈಗ ನಾನ್ ಕೇಳ್ತಾ ಇರೋದು ಸರ್, ಈಗ ಇವತ್ತು ಇಲ್ಲಿ ಇರುವಂತ ವೈದ್ಯರುಗಳು ಎಲ್ಲರೂ ಹಾಜರಿ ಹಾಕಿದಾರ ಸರ್? ಎಷ್ಟು ಜನ ಇವತ್ತು ಸಿಬ್ಬಂದಿ ಹಾಜರಿ ಹಾಕಿದ್ದಾರೆ ನೋಡಿ ಸರ್ ಪ್ಲೀಸ್.
ಇವತ್ತು ರಜೆ, ಸೆಕೆಂಡ್ ಸ್ಯಾಟರ್ಡೆ ರಜೆ ಅಲ್ಲ ಇವತ್ತು ಸೆಕೆಂಡ್ ಸ್ಯಾಟರ್ಡೆ,
ಸೆಕೆಂಡ್ ಸ್ಯಾಟರ್ಡೆಗೆ ಎಷ್ಟು ಜನ ಡ್ಯೂಟಿಯಲ್ಲಿ ಇರಬೇಕು ಸರ್?
ಫೋರ್ತ್ ಸ್ಯಾಟರ್ಡೆ
ರಜೆ ಆದರೆ ಪೇಷಂಟ್ಗೆ ರಜೆ ಆಗುತ್ತೆ ವಿಲೇಜ್.
ಹಾ
ಬಂದು ಇವತ್ತು ಮಧ್ಯಾಹ್ನ ತನಕ ಮಾಡಿ ಹೋಗಿದ್ದಾರೆ.
ಸರ್, ಇವತ್ತು
ಸಂಜೆವರೆಗೂ ನಾನು ಇದ್ದು ಬಂದಿದ್ದೇನೆ
ಅಲ್ಲ ಸರ್, ಡಾಕ್ಟರ್ಗಳು ರಜೆ ತಗೊಬಿಟ್ರೆ ಇವತ್ತು ಆರೋಗ್ಯ ಕೆಡೋದಕ್ಕೆ ಸಮಯ ಇದೆಯಾ?
ನೋಡಿ. ಇಲ್ಲ ಇಲ್ಲ, ಸರಿ ಆಯ್ತು, ಪರವಾಗಿಲ್ಲ. ಎಷ್ಟು ವರ್ಷ ಆಯ್ತು ಈಗ ನೀವು ಅಲ್ಲಿ ಸಂಜೆವರೆಗೆ? ಈಗ ಎಲ್ಲರೂ ಹಂಗೆ ಅಲ್ವಾ? ಪ್ರತಿ ಸಂಡೇ ಮತ್ತೆ ರಜೆ ದಿನಗಳಲ್ಲಿ ಇರ್ತಿರ್ಲಿಲ್ಲ ಡಾಕ್ಟ್ರು ಅಲ್ವಾ, ಮಾಡಿ ಹೋಗ್ತಿದ್ರಲ್ವಾ ಮಧ್ಯಾಹ್ನ ತನಕ.
ಅಲ್ಲಲ್ಲ, ನಾನು ದೇವರಾಜ್ ಸರ್, ನಾನು ನಿಮ್ಮನ್ನ ವೈಯಕ್ತಿಕವಾಗಿ ಅಲ್ಲಲ್ಲ, ಇಲ್ಲ ಇಲ್ಲ, ಈಗ ವೈಯಕ್ತಿಕವಾಗಿ ನಾನು ನಿಮ್ಮನ್ನ ಟಾರ್ಗೆಟ್ ಮಾಡುವಂತ ವಿಚಾರ ಆಗಲಿ ಮಾತಾಡ್ತಾ ಇಲ್ಲ.
ನೀವು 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 ಸುಮ್ಮನಿದ್ರಲ್ವಾ, ನೀವು ಅದೇ ಸಹಕಾರ ಕೊಟ್ಕೊಂಡಿದ್ರಿ ಅಲ್ವಾ?
ನಾನು ನೀವು ಚೀಫ್ ಇದ್ದೀರಾ ಅನ್ನುವಂಥ ಕಾರಣಕ್ಕೆ ಕೇಳ್ತಾ ಇರುವಂತದ್ದು. ತಾವು ತಮ್ಮ ಅಂಡರಲ್ಲಿ ಬರುವಂತವ್ರಿಗೆ ಹೇಗೆ ನಡೆಸ್ಕೋಬೇಕಾಗಿದೆ
ಅಲ್ಲ, ಅದಕ್ಕೆ ನಾವು ಸ್ವಲ್ಪ ಸುಧಾರಣೆ ಮಾಡೋಣ, ಅದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೋಣ ಅಂದ್ಬಿಟ್ಟು ಬಂದು ಎಲ್ಲ ಏನೇನಿಲ್ಲ ಅದನ್ನೆಲ್ಲ ರೆಡಿ ಮಾಡಿಸಿ ನಿಮ್ಮ ತಾಯಿ ಮಕ್ಕಳ ಆಸ್ಪತ್ರೆಗೂ
ಸರ್? ಇವರೆಲ್ಲ ಇನ್ನ 4 ಜನ ನಿಮ್ಮ ಅಂಡರಲ್ಲಿ ಕೆಲಸ ಮಾಡುವಂತ ಡಾಕ್ಟ್ರು, ಅವ್ರು ಇಲ್ಲೇ ಕೆಲಸ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರಾ ಸರ್ ಇಲ್ವಾ?
ಕೇಳಿ. ಅದೇ ನಿಮ್ಮ ಇಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಬೇರೆ ಪ್ರಾಬ್ಲಮ್ ಇದೆ ಹೊರಗೆ, ಗೈನಕಾಲಜಿಸ್ಟ್ ಗೊತ್ತಿದೆ ಅಲ್ಲ ನಿಮ್ಗೆ. ಸೊ ಅದನ್ನು ನಿನ್ನೆ DHO ಜೊತೆ ಮಾತಾಡಿದ್ದೀನಿ, ನಾನೇ ಹೋಗಿ ಮಾತಾಡಿದ್ದೀನಿ.
ಹಾ, ಇವ್ರ ಎಲ್ಲ ಎಲ್ಲಿಂದ ಬರ್ತಾರೆ ಸರ್?
ಅದನ್ನ ಅವರು ಚೇಂಜ್ ಮಾಡ್ಬೇಕಾಗುತ್ತೆ, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅಲ್ಲಿ ಹೋಗಿ ಅಂತ ಹೇಳಿದ್ದಾರೆ.
ಇಲ್ಲೇ ಇಲ್ಲೇ ಇದಾರ ವಾಸ, ಎಲ್ಲ ಹೊರಗಡೆಯಿಂದ ಬರ್ತಾರ? ಹೊರಗಡೆಯಿಂದ ಬರ್ತಾರೆ, ಇಲ್ಲೇ ಇರ್ತಾರ ಸರ್?
ಜೊತೆಗೆ ತಲೆಗೆ ಜೊತೆಗೆ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆನೂ ಬಂದು ಎಲ್ಲ ನಾನು ಸ್ಟಾರ್ಟ್ ಮಾಡಿದ ತಕ್ಷಣ ಬಂದು ಚಾರ್ಜ್ ತಗೊಂಡೋಗ್ಲಿ, ಅದು ಕ್ಲೀನ್ ಎಲ್ಲ ಮಾಡ್ಸಿ ರೆಡಿ ಮಾಡ್ತಾ ಇದ್ದೀನಿ. ಸೊ ನಮಗೆ ನಮ್ಮ ಜನಗಳಿಗೆ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಮಾಡೋದಲ್ವಾ, ನೀವು ಸಹಕಾರ ಕೊಡ್ಬೇಕು ನಮ್ಗೆ.
ಸರ್ ಇಲ್ಲ, ಅದು ನಿಮ್ ಈಗ ನಾವು ಸಹಕಾರ ಕೊಡೋದಿಲ್ಲ ಅಂತಲ್ಲ ವಿಚಾರ, ನಾವು ನಮ್ಮ ಹತ್ರ ಮಾತಾಡ್ತಾ ಇದೀವಿ, ದಯವಿಟ್ಟು.
ನೀವು ಒಂದ್ಸಲ ನಮ್ಮನ್ನ ಬೇಜಾರ್ ಮಾಡ್ಕೊಂಡು ನಾನು ಅಲ್ಲ ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ. ನಾನು ಇಷ್ಟು ವರ್ಷ 10 ವರ್ಷ ಸಂತೆ ಮರಳಿ ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಸಮುದಾಯ ಆರೋಗ್ಯ ಎರಡು ಆಯ್ತು, ಎರಡನ್ನೂ ನೋಡ್ಕೊಂಡಿದ್ವಿ.
ಎಲ್ಲಿ ಸರ್? ಸಂತಮರಳ್ಳಿ. ಹ್ಮ್
ಅಲ್ಲಿ ಜನಗಳಿದ್ದಾರೆ, ಅಲ್ಲಿ ಎಲ್ಲಾ ತರದ ಸಮುದಾಯದವರಿದ್ದಾರೆ, ಲಿಂಗಾಯತರಲ್ಲಿ ದೊಡ್ಡ ದೊಡ್ಡ ಮುಖಂಡರೆಲ್ಲ.
ಹ್ಮ್
10 ವರ್ಷದಲ್ಲಿ ಒಂದು ದಿನ ಒಂದು ಮಾತಾಡ್ತಿಲ್ಲ ಅವ್ರ ಪಾಪ.
ಹಾ
ಯಾವುದೇ ಕಾರಣಕ್ಕೂ ಕೇಳಿ, ಆಮೇಲೆ ನಾವು ಹೇಳೋಣ ನಮ್ದು ಏನಿದೆ ಅದನ್ನು ಮಾಡ್ಕೊಳ್ಳೋಣ. ಕೊನೆಯವರೆಗೆ ಯಾವ್ದು ಆಸ್ಪತ್ರೆ ನಮ್ಮ ಆಸ್ಪತ್ರೆ ಸರ್, ಅದು ಇಂಪ್ರೂವ್ ಮಾಡ್ಲಿಕ್ಕೆ ನಮ್ಮಿಂದ ಏನ್ ಸಹಕಾರ ಬೇಕು ಸರ್ ಕೇಳಿ ಹೇಳಿ ಮಾಡ್ಕೊಡ್ತೀವಿ.
ಸರ್, ಈಗ ಅದನ್ನ ಮಾಡಿ ಸರ್, ಒಳ್ಳೇದಾಗ್ಲಿ. ನಾನು ಇವರು ಈಗ ಸರ್ ಸಿಬ್ಬಂದಿಗಳು 4 ಜನ
ಮಾಡ್ಕೊಡ್ತೀವಿ ಅಷ್ಟು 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 ನಮ್ಗೆ ಬೆಂಬಲ ಕೊಡ್ತಾ ಇದ್ರು. ಹಾಸ್ಪಿಟಲ್ ಅಷ್ಟು ಇಂಪ್ರೂವ್ ಆಗಿದೆ, ಅಲ್ಲಿ ಬಹಳ ಚೆನ್ನಾಗಿ ಮಾಡಿದ್ವಿ. ತಾಯಿ ಮಕ್ಕಳ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ ಎಲ್ಲ. ಸೊ ಹಾಗಾಗಿ ನಿಮ್ಮ ಸಹಕಾರ ಮುಖ್ಯ ಅಲ್ವಾ.
ಸರ್.
ನಾವು ಇವತ್ತು ಇದ್ರೆ ಬೇರೆ ಡಾಕ್ಟರ್ ಇರ್ತಾರೆ, ಹೋಗ್ತಾರೆ, ಬಿಡ್ತಾರೆ.
ಈಗ ನನ್ನ ಪ್ರಶ್ನೆ ಇಷ್ಟೇ ಸರ್, ದೇವರಾಜ್ ಸರ್, ನನ್ನ ಪ್ರಶ್ನೆ ಇಷ್ಟೇ, ದಯಮಾಡಿ
ಅವ್ರು ಇಲ್ಲದಂತ
ಇಂಪ್ರೂವ್ಮೆಂಟ್ ಮಾಡಿ ಯಾರು ಇಲ್ವಲ್ಲ,
ಇಲ್ಲ, ಇಂಪ್ರೂವ್ ಮಾಡೋ ವಿಚಾರದಲ್ಲಿ ನಾನು ಮಾತಾಡ್ತಾ ಇಲ್ಲ, ನಾವು ಸಹಕಾರ ಕೊಡೋಣ ನಿಮ್ ಜೊತೆ.
ಜನಗಳು ನಾವು ಅದನ್ನ ಬಿಟ್ಟು ಬರ್ಲಿಕ್ಕೆ ಬೇಜಾರಾಗ್ತದೆ.
ಆದ್ರೆ ಇವತ್ತು ಎಷ್ಟು ಜನ ಸ್ಟಾಫ್ ಇರ್ಬೇಕಾಯ್ತು, ಎಷ್ಟು ಜನ ಇದ್ದಾರೆ ಅನ್ನೋದು ಅಷ್ಟೇ ನಾನು ಕೇಳ್ತಾ ಇದ್ದೀನಿ ಸರ್.
ಸ್ಟಾಫ್ ಇದ್ದಾರೆ,
ನೋಡಿ ಅಲ್ಲಿ ಸ್ಟಾಫ್ ಅಲ್ಲ, ಅದನ್ನೆಲ್ಲ ನಾವು ನೋಡ್ಕೋತೀವಿ. ಹೈಯರ್ ಆಫೀಸರ್ ಇದ್ದಾರೆ, ಅದನ್ನು ನೋಡ್ಕೋತಾರೆ, ಜನಗಳು ತೊಂದರೆ ಮಾಡ್ಕೋತಾರೆ. ಇಷ್ಟು ದಿನ ಅಲ್ಲಿ ನೈಟ್ ಡ್ಯೂಟಿನೂ ಮಾಡ್ತಿಲ್ಲ, ಡಾಕ್ಟ್ರು ಇರ್ತಿಲ್ಲ, ಅದೆಲ್ಲ ನಿಮ್ಗೆ ಗೊತ್ತಲ್ವಾ?
ನೋಡ್ಕೊಳಕ್ ಯಾರು ಇಲ್ವಲ್ಲ.
ಈಗ ಸ್ವಲ್ಪ ಅದನ್ನ ಏನ್ ಮಾಡ್ಬೇಕು ಅಂತ ಸ್ವಲ್ಪ ಮಾಡ್ಕೊಳ್ಳೋಣ. ಈಗ ತಾನೇ ಚಾರ್ಜ್ ತಗೊಂಡಿದೀವಿ, ಅದನ್ನ ಮೇಂಟೈನ್ ಮಾಡ್ಕೊಳ್ಳೋಣ, ಯಾರಿಗೂ ತೊಂದರೆ ಆಗದೆ ಮಾಡ್ಕೊಳ್ಳೋಣ. ಇಲ್ಲ ಡ್ಯೂಟಿ ಮಾಡಿ ಹೋಗಿದ್ದಾರೆ, ನಿಮ್ಮೆಲ್ಲ ಸಹಕಾರ ಬೇಕು.
ಖಂಡಿತ ಅಲ್ಲ, ನೀವು ಮಾಡ್ತೀರಾ ಡಾಕ್ಟರ್, ಹಿರಿಯರಿದ್ದೀರಿ, ನೀವು ಮಾಡ್ತೀರಾ?
ಅಲ್ಲಿ ಸ್ವಲ್ಪ ಸಣ್ಣ ವಿಷಯಗಳನ್ನ ಇಶ್ಯೂ ಮಾಡ್ಕೊಂಡು ಹೋದ್ರೆ ತೊಂದರೆ ಯಾರಿಗೆ ಹೇಳಿ?
ಅಲ್ಲಲ್ಲ, ಇಶ್ಯೂ ಮಾಡ್ತಾ ಇಲ್ಲ, ನಾನು ಕೇಳ್ತಾ ಇರೋದು ಇಷ್ಟೇನೆ ದೇವರಾಜ್ ಅವರೇ. ಇಲ್ಲಿ ಸ್ಟಾಫ್ಸ್ ಎಷ್ಟು ಜನ ಇದ್ರು, ಯಾಕೆ ಬರ್ತಾ ಇಲ್ಲ ಅವರು ಅಂತ ಅಷ್ಟೇ ನಾನು ಕೇಳ್ತಾ ಇರೋದು.
ಎಲ್ಲರೂ ಇದ್ದಾರೆ, ಅವ್ರಿಗೆಲ್ಲ ಡ್ಯೂಟಿ ಹಾಕಿದ್ದಾರೆ, ಎಲ್ಲರೂ ಅವ್ರವ್ರ ಡ್ಯೂಟಿ ಮಾಡಿ ಮಾಡಿ ಹೋಗ್ತಾರೆ.
ಈಗ ಡ್ಯೂಟಿ ಮಾಡಿ ಹೋಗಿದ್ದಾರೆ ಅಂತೀರಾ 40 ಜನದಲ್ಲಿ. ಇವತ್ತು ಎಷ್ಟು ಜನ ಸ್ಟಾಫ್ ಇದ್ರು ಸರ್? ಅಷ್ಟು ದಯವಿಟ್ಟು ನೀವು ಅಲ್ಲಿ ಹಾಜರಿ ತೆಗೆದು ನೋಡಿ ನನಗೆ ಹೇಳಿ. ನಿಮಗೆ ಇದೆಯಲ್ಲ ಲಿಂಕಲ್ಲಿ ಹಾಜರಿನಲ್ಲಿ ನೋಡಿ ಎಷ್ಟು ಜನ ಸ್ಟಾಫ್ ಇದ್ರು ಅಂತ.
ಸರ್ ಕೇಳಿ ಸರ್, ನಾನು ಅದನ್ನೇ ಹೇಳಿದ್ದು, 10 ವರ್ಷದಲ್ಲಿ ಈ ತರದ ಯಾರು ಬರ್ತಿರ್ಲಿಲ್ಲ ಸರ್ ಅಲ್ಲಿಗೆ.
ಹಾ
ಹಾಜರಿ ತೆಗೆದು ಅವ್ರಿಗೆ ತೊಂದರೆ ಆಗ್ತದ ನಾವು ನೋಡ್ಕೊಂಡಿದೀವಿ ಹೊರತು ಡ್ಯೂಟಿದೆಲ್ಲ ಮಾಡಿ ಹಾಜರಿ ತೆಗಿಯೋದು, ಬಂದ್ ಕೇಳೋದು ಅವೆಲ್ಲ ಏನು ಮಾಡ್ತಿಲ್ಲ ಸರ್. ಅಂತ ಚಿಂದಂತ ಜನಗಳು ಸರ್. 10 ವರ್ಷ ಮಾಡಿದೀವಿ ಅಲ್ಲಿ. ಡಾಕ್ಟರ್ ಏನ್ ಬೇಕು ಸಪೋರ್ಟ್ ಬಂದ್ ಮಾಡೋರು, ಆಸ್ಪತ್ರೆಗೆ ಏನ್ ಬೇಕು ಕಾರ್ಯಕ್ರಮಕ್ಕಿದ್ದ ಬರೋರು.
ಸರ್, ನಾನು ಕೇಳೋದು ಎಲ್ಲ ಡಾಕ್ಟರ್ಗಳು ಇದೇ ಊರಿನಲ್ಲಿ ಇದ್ದಾರಾ ಸರ್?
ಈ ತರದಲ್ಲಿ ನೋಡಿದೀನಿ ಸರ್, ನಾನ್ ನೋಡಿಲ್ಲ.
ಹಾಗಾದ್ರೆ
ನಾನು ಮಂಗಳೂರಿನಲ್ಲಿ ಕೆಲಸ ಮಾಡಿ ಬಂದಿನ, ಅದು ಅಲ್ಲೂ ಅದು ಹಾಗೆ, ಇಲ್ಲಿ ಮರಳಿನಲ್ಲೂ ಹಾಗೆ ಅಂತಿದ್ರು.
ಯಾರು ಕೇಳಿ
ಅದು ಅಷ್ಟು ಅಷ್ಟು ಚಂದ ಹಾಸ್ಪಿಟ್ಲ್, ಅಷ್ಟು ಜನ, ಅಷ್ಟು ಚಂದ ಒಳ್ಳೆ
ನನಗೆ ಉತ್ತರ ಉತ್ತರ ಉತ್ತರ
ಉತ್ತರ ಇದಲ್ಲ,
ಲೋಕಲ್ ಲೀಡರ್ಗಳು
ಅದಲ್ಲ ಸರ್, ನಾನು ಕೇಳ್ತಾ ಇರೋ ಉತ್ತರ ಅದಲ್ಲ.
ಅದಲ್ಲ.
ದಯವಿಟ್ಟು ನಾನು ಕೇಳ್ತಾ ಇರೋದು, ಈಗ ತಲಕಾಡ್ನಲ್ಲಿ ಇರುವಂತ ಆಸ್ಪತ್ರೆಗೆ ಇರುವಂತ ಸಿಬ್ಬಂದಿಗಳು ತಲಕಾಡ್ನಲ್ಲೇ ಇದಾರಾ ಇಲ್ಲ ಹೊರಗಡೆ ಊರಿಂದ ಬರ್ತಾರ?
ಬೇರೆಯವ್ರು ಕೇಳ್ತಿರ್ಲಿಲ್ಲ, ನಾವು ಕೇಳ್ತೀವಿ.
ಎಲ್ಲ ಬೇರೆ ಬೇರೆ ಒಂದು ಇರ್ತಾರೆ, ತಲಕಾಡ್ನವರು ಇದ್ದಾರೆ,
ತಲಕಾಡ್ನಲ್ಲಿ ಇರುವಂತವ್ರು ಇವತ್ತು ಹಾಜರಾಗಿದಾರಾ? ಎಷ್ಟು ಜನ ಹಾಜರಾಗಿದ್ದಾರೆ ಇವತ್ತು?
ಎಲ್ಲರೂ ಡ್ಯೂಟಿ ಹಾಕಿರ್ತೀವಿ ಸರ್. 4 ಸ್ಯಾಟರ್ಡೆ ಅಲ್ವಾ ಸರ್ ಇವತ್ತು, ರಜೆ ಅಲ್ವಾ?
ಅದೇ ನೀವು ಡ್ಯೂಟಿ ಹಾಕಿದ್ರೆ ಒಂದು
ರಜೆ ದಿನನೂ ಮಾಡಿದ್ದಾರೆ, ನಾನು ಮಾಡಿ ಬಂದಿದ್ದೇನೆ ಅಲ್ವಾ
ಸರ್ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ನನ್ನ ಭಾಷೆ ನಿಮ್ಗೆ ಅರ್ಥ ಆಗುತ್ತೋ?
ಸರ್. ನೀವು ದಯವಿಟ್ಟು ನನಗೆ ಸೋಮವಾರ ಸಿಕ್ಕಿ ಸರ್, ಫೋನಲ್ಲಿ ಏನ್ ಮಾತಾಡ್ಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೋಮವಾರ ಸಿಕ್ಕಿ ಅದೇನಿದೆ ನಾವು ಮಾತಾಡ್ಕೊಳ್ಳೋಣ.
ಇವತ್ತು ರಾತ್ರಿ ಡ್ಯೂಟಿ ಇರುತ್ತಾ ಇರಲ್ವಾ ಸರ್?